Sanjevani.
ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನಾನುಕೂಲ. ರಾಜ್ಯ ಸರ್ಕಾರ ಇತ್ತೀಚಿಗೆ ನಡೆಸಿದ ಕೆಎಸ್ ಪರೀಕ್ಷೆಯನ್ನು ಸರ್ಕಾರ ತರಾತುರಿಯಲ್ಲಿ ನಡೆಸಿದ ಪರಿಣಾಮ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದ್ದು ಅದನ್ನು ಸರಿಪಡಿಸುವಂತೆ ಕರವಾ ಅಧ್ಯಕ್ಷ ಟಿ ಎ ನಾರಾಯಣ ಗೌಡ ಒತ್ತಾಯಿಸಿದ್ದಾರೆ.
ರಂಗಿಯವನು ಮತ್ತೆ ಬಂದರೆ ನಾವು ನೀವು ಯಾರು ಇಲ್ಲ. ಕನ್ನಡ ನಾಡಲ್ಲಿ ಕನ್ನಡವಿಲ್ಲ, ಅನ್ಯ ಭಾಷಿಕರ ಹಾವಳಿಯಲ್ಲ, ಅನ್ಯ ಭಾಷೆಗಳ ಹಾವಳಿಯಲ್ಲ, ಅನ್ಯ ಭಾಷೆಗಳ ಹಾವಳಿಯಲ್ಲ. ಕನ್ನಡದ ಮಕ್ಕಳಿಗೆ ಉದ್ಯೋಗವಿಲ್ಲ, ಅನ್ಯ ಭಾಷಿಕರ ಹಾವಳಿಯಲ್ಲ, ಅನ್ಯ ಭಾಷೆಗಳ ಹಾವಳಿಯಲ್ಲ, ಅನ್ಯ ಭಾಷೆಗಳ ಹಾವಳಿಯಲ್ಲ. ಕನ್ನಡ ನಾವು ಉಳಿಸದೇ ಇದ್ರೆ, ಕನ್ನಡ ನಾವು ಕಲಿಯದೇ ಇದ್ರೆ, ಕರ್ನಾಟಕದಲ್ಲಿ ಕನ್ನಡವೆಂಬುದು ಎಲ್ಲ ಮಾಯ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಹೋರಾಟವನ್ನು ಪರೀಕ್ಷೆಯನ್ನು ಪರೀಕ್ಷೆಯನ್ನು ಮಾಡ್ತು ಆಡಳಿತ ಸೇವಾ ಅಧಿಕಾರಿಗಳ ಆಯ್ಕೆಗಾಗಿ ನಡೆದಂಥ ಆಗಸ್ಟ್ ಇಪ್ಪತ್ತೇಳರ ಪರೀಕ್ಷೆ ಭಾರಿ ಗೊಂದಲದ ಪರೀಕ್ಷೆ. ಲಕ್ಷಾಂತರ ಈ ನಾಡಿನ ಮಕ್ಕಳು, ಅದರಲ್ಲೂ ಗ್ರಾಮೀಣ ಪ್ರದೇಶದ ಕನ್ನಡದ ಮಾಧ್ಯಮಗಳಲ್ಲಿ ಓದಿಕೊಂಡು ಬಂದಂಥ ಮಕ್ಕಳ ಭವಿಷ್ಯದ ಜೊತೆಯಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಅವರ ಬದುಕಿನ ಜೊತೆಯಲ್ಲಿ ಆಟ ಆಡ್ತಾ ಇದೆ ಅಂತ ಹೇಳಿ ನಮಗೆ ಅನ್ನಿಸ್ತಾ ಇದೆ. ನೂರ ಇಪ್ಪತ್ತು ಅಂಕಗಳಿಗೆ ಕೊಟ್ಟಂಥ ಪರೀಕ್ಷೆಯಲ್ಲಿ ಸುಮಾರು ಅರುವತ್ತು ಅಂಕಗಳು ಅರ್ಥವಿಲ್ಲದ, ಸಂಬಂಧವಿಲ್ಲದ ಪ್ರಶ್ನೆಗಳನ್ನು ಕೊಟ್ಟು ಅವರನ್ನು ಗೊಂದಲದ ಗೂಡಲ್ಲಿ ಸಿಗಾಕಿಸಿ ಎರಡು ಗಂಟೆಗಳ ಕಾಲ ಆ ಪರೀಕ್ಷಾಲಯದಲ್ಲಿ ಏನು ಪ್ರಶ್ನೆ ಕೊಟ್ಟಿದ್ದಾರೆ ಅನ್ನುವ ಗೊತ್ತಾಗದ ರೀತಿಯಲ್ಲಿ ಪದ ಬಳಕೆಗಳನ್ನು ಮಾಡಿ ಕೆಲಸಕ್ಕೆ ಬಾರದ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟು ಭಾರಿ ದೊಡ್ಡ ಅನ್ಯಾಯವನ್ನು ಮಾಡಿದೆ.
ಅವರು ಸಹ ಸುಮಾರು ತಿಂಗಳ ಕಾಲ, ವರ್ಷಗಳ ಕಾಲ ಏನಾದರೂ ಒಂದು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಈ ಪರೀಕ್ಷೆಯಿಂದ ಸಾಧ್ಯ ಆಗುತ್ತಲ್ಲ ಆಯ್ಕೆ ಆದರೆ ಅನ್ನುವ ಕನಸನ್ನು ಕಟ್ಟಿಕೊಂಡು ನನ್ನ ನಾಡಿನ ಕನ್ನಡದ ಮಕ್ಕಳು ಆ ಪರೀಕ್ಷೆಯನ್ನು ಬರೆದಂಥದ್ದು. ಆದರೆ ಇವತ್ತು ಅವ್ರಿಗೆಲ್ಲರಿಗೂ ಅನಿಸಿರೋದೇನು ಅಂದರೆ, ಇಲ್ಲ, ಈ ಪರೀಕ್ಷೆಯಿಂದಾಗಿ ನಮಗೆ ದೊಡ್ಡ ಅನ್ಯಾಯ ಆಗಿದೆ.